ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಕುಡ್ಲ ಸಂಸ್ಕೃತಿ ಪ್ರತಿಷ್ಠಾನ ಆಯೋಜಿಸಿದ ಮಂಗಳೂರು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಸೀಸನ್ ತ್ರೀಗೆ ಬಂದಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಅತಿಥಿಯಾಗಿ ಬರುತ್ತಿದ್ದಾರೆ ನಾಗ್ಪುರ್ನ ಡಾಲಿ ಕಿ ಟಪ್ರಿ ಚಾಯ್ವಾಲಾ. ಹೌದು, ತನ್ನ ಚಹಾ ಮಾಡುವ ಶೈಲಿಯಿಂದ ಬಿಲ್ಗೇಟ್ಸ್ ಅನ್ನು ಕೂಡ ಆಕರ್ಷಿಸಿದಂತಹ ಡಾಲಿ ಕಿ ಟಪ್ರಿ ಚಾಯ್ವಾಲಾ ಮಂಗಳೂರಿಗೆ ಬರಲಿಕ್ಕಿದ್ದಾರೆ. ಸ್ಟ್ರೀಟ್ ಫುಡ್ ಫೆಸ್ಟಿವಲ್ನ ಉದ್ಘಾಟನೆಗೆ ಆಗಮಿಸಲಿದ್ದಾರೆ. ಹಾಗಾಗಿ ವೇದಿಕೆ ಕೂಡ ಸಜ್ಜಾಗಿದೆ. ಇನ್ನೇನು ಕೆಲವೇ ಸಮಯದಲ್ಲಿ ಅವರು ಆಗಮಿಸಲಿದ್ದಾರೆ.
ಇವಾಗ ಡಾಲಿ ಟಪ್ರಿ ಚಾಯವಾಲ ಬರ್ಲಿಕ್ಕಿದ್ದಾನೆ, ಅದಕ್ಕಾಗಿ ಇಲ್ಲಿ ಇಷ್ಟು ಜನ ನೆರೆದಿದ್ದಾರೆ. ಇಲ್ಲಿ
ಇಲ್ಲಿ ಜನಸಾಗರಣೆ ನೆರೆದಿದೆ. ಅವರು ಬರ್ಲಿಕ್ಕೆ ಇನ್ನೂ ಸಹ ಸಮಯ ಇದೆ. ಅದಕ್ಕಾಗಿ ನಾವು ಸ್ವಲ್ಪ ಸ್ಟ್ರೀಟ್ ಶಾಪಿಗೆ ವಿಸಿಟ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ಎಲ್ಲಿ ನೋಡಿದರೂ ತುಂಬಾ ಸ್ಟ್ರೀಟ್ ಫುಡ್ ಶಾಪ್ಗಳಿವೆ. ಹಾಗಾಗಿ ಇಲ್ಲಿ ಬಂದು ನಿಮಗೆ ಬೇಕಾದ ಆಹಾರವನ್ನು ಇಲ್ಲಿ ನೀವು ಸವಿಯಬಹುದು. ಆ, ಇಲ್ಲಿ ಒಬ್ಬರು ಹಾಯ್ ಮಾಡ್ತಿದ್ದಾರೆ. Hi hi. ಇಲ್ಲಿ ಸ್ಟ್ರೀಟ್ ಫುಡ್ ಶಾಪ್ನ ಮುಂದೆ ತುಂಬಾ ಜನಗಳು ಸಹ ಇಲ್ಲಿ ನೆರೆದಿದ್ದಾರೆ. ಇಲ್ಲಿ ಬಾರಿ ಜೋರಲ್ಲಿ ಮಕ್ಕಳ ಅಡ್ವರ್ಟೈಸ್ಮೆಂಟ್ ನಡೀತಾ ಉಂಟು. ಬಾರಿ ಪ್ರಮೋಷನ್ ನಡೀತಾ ಇದೆ ಇಲ್ಲಿ.
ಆ, ಆ, ನಿಮ್ಮ ಪ್ರಕಾರ ಕನ್ನಡದಲ್ಲಿ ಓವರ್ ಆಕ್ಟಿಂಗ್ ಮಾಡುವ ಆಕ್ಟರ್ ಯಾರು?
ಉಪೇಂದ್ರ.
ಯಾಕೆ?
ಅವ ಓವರ್ ಆಗಿ ಬರ್ತದೆ.
ಓಕೆ.
ದರ್ಶನ್ ದರ್ಶನ್.
ಓವರ್ ಆಕ್ಟಿಂಗ್ ಅಂತ ಅನಿಸ್ತದಾ?
ಹಾ, ಹೌದು.
ಯಾಕೆ?
ಹಾಗೆ ಅವರು ಜೈಲಿಗೆ ಹೋದ್ರಲ್ಲ, ಅದಕ್ಕೆ ಹಾಗೆ ಅನ್ಸ್ತು ನಂಗೆ.
ಅವ್ರು ಯಾಕೆ ಜೈಲಿಗೆ ಹೋದ್ರು ಅಂತ ಗೊತ್ತುಂಟಾ?
ಹಾ.
ಯಾಕೆ?
ಕೊಲೆ ಮಾಡಿದ್ದು ರೇಣುಕಾ ಸ್ವಾಮಿಯನ್ನು.
Who is your favourite actor?
My favorite actor in India, Shah Rukh Khan or Salman Khan, and in others, Hollywood, uh, Robert Downey Junior
Why why Robert Downey Junior?
Because I like his movies, I like his action, drama, everything, like acting skills.
Okay, and why do you like Shah Rukh Khan?
Shah Rukh Khan, just simply, I don't know more.
ನಿಮ್ಮ ಫೇವರೇಟ್ ಆಕ್ಟರ್?
ನನ್ನದು ರಿಷಬ್ ಶೆಟ್ಟಿ.
ರಿಷಬ್ ಶೆಟ್ಟಿ, ಯಾಕೆ?
ಅವರು ಆಕ್ಟಿಂಗ್ ಎಲ್ಲ ಚಂದ ಮಾಡ್ತಾರೆ, ಅದಕ್ಕೆ.
ನಿಮ್ಮ ಫೇವರೇಟ್ ಮೂವಿ ಯಾವುದು ರಿಷಬ್ ಶೆಟ್ಟಿದ್ದು?
ಕಾಂತಾರ.
ಓಕೆ, ನಿಮ್ಗೆ?
ನಾನು ಪುನೀತ್.
ಪುನೀತ್.
ಡ್ಯಾನ್ಸ್, ಆಕ್ಟಿಂಗ್ ಅದೇ.
ಓಕೆ, ನೆಕ್ಸ್ಟ್. ಇವಾಗ ನೀವು ಹುಡುಗ ಅಲ್ಲ, ಇನ್ ಕೇಸ್ ನೀವು ಒಂದು ದಿನ ಹುಡುಗಿ ಆದ್ರೆ, ಜನ್ಮ ಆದ್ರೆ ಏನ್ ಮಾಡ್ತೀರಾ?
ಅದು ಆಗ ಆಗ್ಲಿಕ್ಕೆ ಆಗುದಿಲ್ಲ, ಬೇಡ ಹಾಗೆ.
ಆ- ಆದ್ರೆ ಸಹ ದೇವರು ವರ ಕೊಟ್ರಂತ ಎಣಿಸಿ, ಒಂದು ದಿನ ಹುಡುಗಿ ಆದ್ರೆ ಏನ್ ಮಾಡ್ತೀರಾ?
ಎಂತ ಮಾಡುದಿಲ್ಲ.
ಎಂತ ಮಾಡುದಿಲ್ಲ, ಹಾಗೆ ಇದು ಮಾಡ್ತೇವೆ.
ಎಂತ ಮಾಡ್ತೀರಾ ಇದು ಅಂದ್ರೆ?
ಆ, ಸುಮ್ಮನೆ ಹಾಗೇನೆ ಇರ್ತೇವೆ ಒಂದು ದಿವಸ ಎಲ್ಲ. What you do?
ಅಮ್ಮ.
आप अगर आप अगर एक दिन के लिए लड़की बन के बन जाएगा तो क्या करेंगे?
What to do, yeah.
Bad. Uh, what I'll go talk with some uh, talks with some other girls or uh, boys.
Nothing, only that one.
Toll gate ಹತ್ರ ಇರ್ತಾನೆ Car ಬರುವಾಗ.
Okay, over.
ಓಕೆ, ನಿಮ್ಮ ಪ್ರಕಾರ ಆಲ್ಕೋಹಾಲ್ ಬ್ಯಾನ್ ಆಗ್ಬೇಕಾ ಇಲ್ಲ ಮೇಕಪ್ ಬ್ಯಾನ್ ಆಗ್ಬೇಕಾ?
ಎರಡು ಸಲ
ಎರಡ್ ಸ ಎರಡ್ ಸ
ಇಲ್ಲ, ಓನ್ಲಿ ಒನ್. ಆಲ್ಕೋಹಾಲ್ ಅಥವಾ ಮೇಕಪ್? ಹುಡುಗಿಯರ ಮೇಕಪ್.
ಮೇಕಪ್ ಮೇಕಪ್ ಯಾಕೆಂದ್ರೆ ನಾವು ಎಲ್ಲಿಗಾದ್ರೂ ಹೋಗುವಾಗ, ನನ್ನ ಅಮ್ಮ ಎಲ್ಲಿಗಾದ್ರೂ ನಾವು ಹೊರಗೆ ಹೋಗುವಾಗ ತುಂಬಾ ಹೊತ್ತು ಮೇಕಪ್ ಮಾಡ್ತಿರ್ತಾರೆ, ಎಷ್ಟು ಬೇಗ ಬಾ ಅಂದ್ರೆ ಕೂಡ ಬರುದಿಲ್ಲ, ಅದಕ್ಕೆ.
ಯಾಕೆ? ಮತ್ತೆ ನಿಮ್ಗೆ ಆಲ್ಕೋಹಾಲ್ ಬ್ಯಾನ್ ಆಗ್ಬೇಕಾ ಇಲ್ಲ ಮೇಕಪ್ ಬ್ಯಾನ್ ಆಗ್ಬೇಕಾ?
ಮೇಕಪ್ ಅದೆಂತ ಫುಲ್ ಪೌಡರ್ ಎಲ್ಲ ಹಾಕ್ತಾರೆ ತುಂಬಾ ತುಂಬಾ,
ಯಾಕೆ?
ಹಾ, ಪೌಡರ್ ಎಲ್ಲ ಮೆತ್ತಿಕೊಂಡು ಬರ್ತಾರೆ.
ಅದು
ಬಿಗ್ ಬಾಸ್ ಬಗ್ಗೆ ಏನ್ ಅನ್ಸ್ತದೆ ನಿಮ್ಗೆ? ಬಿಗ್ ಬಾಸ್ ಬಗ್ಗೆ ಏನ್ ಅನಿಸ್ತದೆ? ಬಿಗ್ ಬಾಸ್ ಶೋ ಬಗ್ಗೆ ಏನ್ ಅನಿಸ್ತದೆ? ನೀವು ಒಳ್ಳೇದಾ ಇಲ್ವಾ
ಹಾ, ತುಂ ಹಾ ಒಳ್ಳೇದು. ಆದ್ರೆ ಗೇಮ್ಸ್ ಎಲ್ಲ ನೋಡ್ಲಿಕ್ಕೆ ನಂಗೆ ತುಂಬಾ ಇಂಟ್ರೆಸ್ಟ್ ಆಗ್ತದೆ.
ನಿಮ್ಗೆ?
ಅದು ಒಳ್ಳೇದಲ್ಲ, ಅದು ಹುಚ್ಚರ ಹಾಗೆ ಆಗ್ತದೆ ಅದು ನೋಡುವಾಗ.
ಯಾಕೆ?
ನಂಗೆ ಇಷ್ಟ ಇಲ್ಲ ಅದು.
ಈಗ ಮನೋಜ್ ಹುಡುಗಿ ಅಂತ ಎಣಿಸಿ ಅವನಿಗೆ ನೀವು ಪ್ರಪೋಸ್ ಮಾಡ್ಬೇಕು. ಒಂದು ನಿಮಿಷ.
ಅವರಂಗೆ ಮಾಡ್ಲಿ ಮಾರ್ರೆ.
ಹಾ, ನೀವು ಇವರಿಗೆ ಪ್ರಪೋಸಲ್ ಮಾಡ್ಬೇಕು.
ಬೇಡ ಬೇಡ, ನಂಗೆ ಬರುದಿಲ್ಲ. ಮಾಡು ಮಾಡು, ಹಿಂಗೆ ಸುಮ್ಮನೆ
ನೀನ್ ಮಾಡುವ
ನೀ ಮಾಡು ನಂಗೆ.
ನಿಮ್ಗೆ ಯಾಕೆ ಇಷ್ಟ, ಹೇಗೆ ಇಷ್ಟ, ಏನ್ ಇಷ್ಟ, ಏನಂದ್ರೆ ಇಷ್ಟ, ಯಾವ ಬಟ್ಟೆ?
ಅವರಿಬ್ಬರು ಮಾಡ್ಲಿ, ನಾನು ಬೇಡ.
ಮಾರ,
ಅವರಿಗೆ ಅವರಿಗೆ ಕನ್ನಡ ಬರುದಿಲ್ಲಲ್ಲ.
ಏ, ನೀನ್ ಮಾಡು, ನೀನ್ ಮಾಡು.
ನಂಗೆ ಬರುದಿಲ್ಲ, ಸತ್ಯ ನಂಗೆ ಬರುದಿಲ್ಲ, ನಂಗೆ ಎಂತ ಬರುದಿಲ್ಲ.
ನಂಗೆ ಸಹ ಬರುದಿಲ್ಲ, ನಂಗೆ ಸಹ ಬರುದಿಲ್ಲ, ನಂಗೆ ಸಹ ಬರುದಿಲ್ಲ.
ಎಂತಾದ್ರೂ ಸುಮ್ಮನೆ ಹಾಗೇನೆ ಎಂತಾದ್ರೂ ಮಾತಾಡು.
ಒಂದು ನಿಮಿಷ ಮಾತಾಡಿ, ನಿಮ್ಗೆ ಒಂದು ಗಿಫ್ಟ್ ಉಂಟು ನಮ್ ಕಡೆಯಿಂದ.
ಮನುಜ
ಫಸ್ಟ್ ಎಂತಾದ್ರೂ ಹೇಳು, ಮತ್ತೆ ಎಂತಾದ್ರೂ ಮಾತಾಡು, ಹಾಗೆ ಸುಮ್ಮನೆ ಹಾಗೆ ಹೀಗೆ.
ನೀನ್ ನೀನ್ ನಂಗೆ ತುಂಬಾ ಇಷ್ಟ ಆಗಿದೆ ಇವಾಗ.
ಹಾ,
ಸ್ಟಾರ್ಟ್ ಮಾಡ್ತೀರಾ? ಸ್ಟಾರ್ಟಾ?
ಮಾಡು, ನೀನು ಮಾಡು, ನಂಗೆ ಗೊತ್ತಿಲ್ಲ.
ನೀನ್ ಮಾಡು. ಆ ನೀನ್ ನಂಗೆ ತುಂಬಾ ಇಷ್ಟ ಆಗಿದಿ.
ಹಾ,
ಮತ್ತೆ ಅಷ್ಟೇ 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 ಇದು.
ಈಗ ಮ್ಯಾಂಗ್ಳೂರಿಗೆ ಡಾಲಿ ಚಪ್ರಿ ಸಾರಿ ಡಾಲಿ ಟಪ್ರಿ ಚಾಯ್ ವಾಲ ಬರ್ತಾನೆ, ಅವರ ಅದರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಎಂತೆಲ್ಲ ಅಂದ್ರೆ ಅವ್ರು ಬಂದ್ರೆ ಎಂತೆಲ್ಲ ನಮ್ಮ ಕ್ಲಾಸಲ್ಲೆಲ್ಲ ಹೇಳ್ತಿದ್ರು, ನೀನ್ ವ್ಲಾಗ್ ಮಾಡು, ಮಿನಿ ಏನಾದ್ರು ನೀನ್ ಅವನೊಟ್ಟಿಗೆ ವ್ಲಾಗ್ ಮಾಡಿದ್ರೆ ನೀನ್ ತುಂಬಾ ವರ್ಲ್ಡ್ ಫೇಮಸ್ ಆಗಿ ಬಿಡ್ತೀಯ ಒಮ್ಮೆಲೆ ಅಂತ ಹೇಳ್ತಿದ್ರು. ಹಾ, ಅದಕ್ಕೆ ಅದಕ್ಕೆ ನಾವು ಬಂದದ್ದು ಫುಡ್ ಫೆಸ್ಟಿವಲ್.
ನಿಮ್ಮ ನಿಮ್ಗೆ ಈಗ ಅವರ ಕೈಯಿಂದ ಚಾ ಕುಡಿಬೇಕಂತ ಏನಾದ್ರು ಆಸೆ ಉಂಟಾ?
ಇಲ್ಲ ಇಲ್ಲ ಇಲ್ಲ,
ಮತ್ತೆಂತ ಬೇಕು?
ಅದೆಂತ ಹೀಗೆ
ಅವ ನಾಲಿಗೆಲ್ಲ ಹೊರಗೆ ಹಾಕಿ ಚಾ ಮಾಡುದು, ನಂಗೆ ಅದು ಇಷ್ಟ ಆಗುದಿಲ್ಲ.
Thank you for participating. ನಮ್ಮನ channel Pulimunchi Vines, Instagram ಬೊಕ್ಕ ಯೂಟ್ಯೂಬ್
ಹಾ ಹಾ
ಕುಡ್ಲ ಕುಡ್ಲದಕ್ಲೆ.
ಫಾಲೋ ಮಲ್ಪುಲೆ.
ಹಾ, ಓಕೆ.
ಹಾ, ಕೊಡ್ಲಾಗ
ನನ್ನ ಫ್ರೆಂಡ್ ನಿಧಿಗೆ ಇಲ್ಲಿ ಇಯರಿಂಗ್ಸ್ಗಳ ಅಂಗಡಿ ಕಾಣಿಸಿದೆ. ಇನ್ನು ಇವರ ಶಾಪಿಂಗ್ ಎಷ್ಟು ಗಂಟೆ ತನಕ ನಡೀತದೆ ಅಂತ ಗೊತ್ತಾಗುದಿಲ್ಲ. ಇನ್ನು ಸಮಯ ಆಯಿತು. ಇನ್ನು ಡಾಲಿ ಟಪ್ರಿ ಚಾಯ್ವಾಲ ನಮ್ಮ ವೇದಿಕೆಗೆ ಆಗಮಿಸಲಿದ್ದಾರೆ.
ಎಲ್ರಿಗೂ ನಿಮಗೆ ಸಿಗ್ಲಿಕ್ಕಿದೆ.
ಆಯ್ನ ಜಾತಿ ಪುಡಿ.
ಆಯ್ನ ಚಾ ದಿಕ್ಕು.
ಡಾಲಿಯವರ ಚಹಾ ಮಾಡುವ ಶೈಲಿ ಇಲ್ಲಿ ಆರಂಭವಾಗಿದೆ. ನೋಡಿ ಹೇಗೆ ಚಹಾ ಮಾಡುತ್ತಿದ್ದಾರೆಂದು. ಇವರ ವಿಧಾನ ತುಂಬಾ ವಿಶೇಷವಾಗಿದೆ.
ಚಾತ ಬಡಿ ಯಾಕೆ?
ಹಾ,
ಚಾತ ಬಡಿ ಯಾಕೆ?
ಸಕ್ಕರೆ ಏನ್ ಹಾಕ್ತಾರೆ ಅಂತ ನೋಡುದು.
ವೇದಿಕೆಯಲ್ಲಿರುವ ಗಣ್ಯರು ಚಹಾವನ್ನು ಸವಿದಿದ್ದಾರೆ. ನಾವು ಟೇಸ್ಟ್ ಮಾಡಲಿಲ್ಲ, ನಮಗೆ ಗೊತ್ತಿಲ್ಲ ಹೇಗಿದೆ ಅಂತ. ಹೀಗೆ ಈ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿ ನಾವು ವಾಪಸ್ ಹೊರಟಿದ್ದೇವೆ. ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.